ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Kannada quiz bank ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವೇನಾದರೂ ನಮ್ಮ Kannada quiz bank ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Welcome to Kannada quiz bank YouTube channel. ನಮ್ಮ ಇಂದಿನ ಮೊದಲ ಪ್ರಶ್ನೆ, ಮಹಾತ್ಮ ಗಾಂಧಿ ಯಾರ ಪುತ್ರ? ನಿಮ್ಮ ಆಯ್ಕೆಗಳು ಹರಿಲಾಲ್ ಗಾಂಧಿ, ರಾಜೀವ್ ಗಾಂಧಿ, ರಾಜೇಂದ್ರ ಗಾಂಧಿ, ಕರಮಚಂದ್ ಗಾಂಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಕರಮಚಂದ್ ಗಾಂಧಿ. ಮಹಾತ್ಮ ಗಾಂಧೀಜಿ ಕರಮಚಂದ್ ಗಾಂಧಿ ಅವರ ಪುತ್ರ ಆಗಿದ್ದಾರೆ. ನಮ್ಮ ಎರಡನೆಯ ಪ್ರಶ್ನೆ, ಒಲಿಂಪಿಕ್ಸ್ ಕ್ರೀಡೆ ಯಾವಾಗ ಪ್ರಾರಂಭ ಆಯಿತು? ನಿಮ್ಮ ಆಯ್ಕೆಗಳು ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಒಂಬೈನೂರ ತೊಂಬತ್ಮೂರು, ಸಾವಿರದ ಏಳ್ನೂರ ಐವತ್ತೆಂಟು, ಸಾವಿರದ ಎಂಟುನೂರ ತೊಂಬತ್ತಾರು. ಉತ್ತರ ಆಪ್ಷನ್ ಡಿ ಸಾವಿರದ ಎಂಟುನೂರ ತೊಂಬತ್ತಾರು. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಗ್ರೀಸ್ ರಾಜಧಾನಿ ಅಥೆನ್ಸ್ ನಗರದಲ್ಲಿ ಪ್ರಾರಂಭ ಆಯಿತು. ನಮ್ಮ ಮೂರನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ನಿಮ್ಮ ಆಯ್ಕೆಗಳು ಪೆಕ್ಕಿ, ನವಿಲು, ಮೊರ, ಮೈನಾ. ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲು. ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ನಮ್ಮ ನಾಲ್ಕನೆಯ ಪ್ರಶ್ನೆ, ನೀಲಗಿರಿ ಯಾವ ರಾಜ್ಯದಲ್ಲಿದೆ? ನಿಮ್ಮ ಆಯ್ಕೆಗಳು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಸಿ ತಮಿಳುನಾಡು. ನೀಲಗಿರಿ ತಮಿಳುನಾಡಿನಲ್ಲಿದೆ. ನಮ್ಮ ಐದನೆಯ ಪ್ರಶ್ನೆ, ವಿಶ್ವದ ಎಷ್ಟು ಮಹಾಸಾಗರಗಳು ಇವೆ? ನಿಮ್ಮ ಆಯ್ಕೆಗಳು ಮೂರು, ಐದು, ಏಳು, ಹತ್ತು.
ಸರಿಯಾದ ಉತ್ತರ ಆಪ್ಷನ್ ಬಿ ಐದು. ವಿಶ್ವದಲ್ಲಿ ಐದು ಮಹಾಸಾಗರಗಳು ಇವೆ. ಆರ್ಟಿಕ್ ಮಹಾಸಾಗರ, ಅಟ್ ಅಂಟಾರ್ಟಿಕ್ ಮಹಾಸಾಗರ, ಭಾರತೀಯ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ ಮತ್ತು ಅಟ್ಲಾಂಟಿಕ್ ಮಹಾಸಾಗರ. ನಮ್ಮ ಆರನೆಯ ಪ್ರಶ್ನೆ, ಅಳಿಲಿನ ಜೀವಿತ ಅವಧಿ ಎಷ್ಟು? ನಿಮ್ಮ ಆಯ್ಕೆಗಳು ಒಂಬತ್ತು ವರ್ಷ, ಒಂದು ವರ್ಷ, ಮೂವತ್ತು ವರ್ಷ, ಹತ್ತು ವರ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಒಂಬತ್ತು ವರ್ಷ. ಅಳಿಲಿಗೆ ಹುಟ್ಟಿನಲ್ಲಿ ಕಣ್ಣು ಕಾಣುವುದಿಲ್ಲ. ನಮ್ಮ ಏಳನೆಯ ಪ್ರಶ್ನೆ, ಬ್ರೆಜಿಲ್ ಯಾವ ಮಹಾಸಾಗರದ ದಡದಲ್ಲಿ ಇದೆ? ನಿಮ್ಮ ಆಯ್ಕೆಗಳು ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರ, ಭಾರತೀಯ ಮಹಾಸಾಗರ, ಪೆಸಿಫಿಕ್ ಮಹಾಸಾಗರ. ಸರಿಯಾದ ಉತ್ತರ ಆಪ್ಷನ್ ಬಿ ಅಟ್ಲಾಂಟಿಕ್ ಮಹಾಸಾಗರ. ಬ್ರೆಜಿಲ್ ಅಟ್ಲಾಂಟಿಕ್ ಮಹಾಸಾಗರದ ದಡದಲ್ಲಿ ಇದೆ. ನಮ್ಮ ಎಂಟನೆಯ ಪ್ರಶ್ನೆ, ಮೊದಲ ಸಿಸರಿನ್ ಬೇಬಿ ಯಾವುದು? ನಿಮ್ಮ ಆಯ್ಕೆಗಳು Julius Caesar, Abraham Lincoln, Johnny Depp, Alexander. ಸರಿಯಾದ ಉತ್ತರ ಆಪ್ಷನ್ ಎ ಜೂಲಿಯಸ್ ಸೀಸರ್. ಮೊದಲು ಸಿಸರಿನ್ ಬೇಬಿ ಜೂಲಿಯಸ್ ಸೀಸರ್ ಆಗಿದ್ದಾರೆ. ನಮ್ಮ ಒಂಬತ್ತನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಮತ್ತು ಅಧಿಕೃತ ಮೂರು ಭಾಷೆಗಳು ಯಾವುವು? ನಿಮ್ಮ ಆಯ್ಕೆಗಳು ಕನ್ನಡ, ತೆಲುಗು, ಬಂಗಾಳಿ, ಕನ್ನಡ, ಹಿಂದಿ, ತಮಿಳು, ಕನ್ನಡ, ಹಿಂದಿ, ಮಲಯಾಳಂ, ಕನ್ನಡ, ತೆಲುಗು, ಮಲಯಾಳಂ. ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ನಡ, ತೆಲುಗು, ಮಲಯಾಳಂ. ನಮ್ಮ ಕೊನೆಯ ಪ್ರಶ್ನೆ, ಯಾವ ಗಿಡವನ್ನು ನೆಡುವುದರಿಂದ ಹಾವುಗಳು ಮನೆಯ ಒಳಗೆ ಬಾರದಂತೆ ತಡೆಯುತ್ತದೆ? ನಿಮ್ಮ ಆಯ್ಕೆಗಳು ಬಾಳೆ ಗಿಡ, ಲೆಮನ್ ಗ್ರಾಸ್, ತುಳಸಿ ಗಿಡ, ಬಿದಿರು ಗಿಡ.
ಸರಿಯಾದ ಉತ್ತರ option B lemon grass. Lemon grass ಹೆಚ್ಚು ಸಿಟ್ರಿಕ್ ಆಮ್ಲವನ್ನು ಹೊಂದಿದ್ದು ಹೆಚ್ಚು ಪರಿಮಳ ಹೊಂದಿದೆ. ಇವು ಹಾವುಗಳನ್ನು ಹಿಮ್ಮೆಟ್ಟಿಸುವುದು ಹಿಮ್ಮೆಟ್ಟಿಸುತ್ತದೆ. ನಿಮ್ಮ ತೋಟದ ಅಥವಾ ಮನೆಯ ಸುತ್ತಮುತ್ತ ಈ ಗಿಡ ನೆಟ್ಟರೆ ತುಂಬ ಒಳ್ಳೆಯದು. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ Kannada quiz bank YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Thanks for watching the video. ಧನ್ಯವಾದಗಳು.